ಎಲ್ಲರಿಗೂ ನಮಸ್ಕಾರ. Welcome to my channel Mantralaya Manjari.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಗುರು ಸಾರ್ವಭೌಮ ಶ್ರೀ ರಾಘವೇಂದ್ರ ಸ್ವಾಮಿ ಚರಿತ್ರೆ. ಮಂತ್ರಾಲಯದ ಮಹಾತಪಸ್ವಿ ಶ್ರೀ ರಾಘವೇಂದ್ರ ತೀರ್ಥರು ವಿಶ್ವಮಾನವಾಳಿಗೆ ಕಲ್ಯಾಣುಂಟು ಮಾಡುವುದಕ್ಕಾಗಿ ಮಂತ್ರಾಲಯದಲ್ಲಿ ದಿವ್ಯವಾದ ಭವ್ಯವಾದ ವೃಂದಾವನದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಸಜೀವವಾಗಿ ಕುಳಿತು ಆಧ್ಯಾತ್ಮಿ ಭಕ್ತರ ಕಲ್ಪವೃಕ್ಷ ಕಾಮಧೇನು ಚಿಂತಾಮಣಿಯಾಗಿದ್ದಾರೆ. ಭಕ್ತರ ಎಲ್ಲ ರೀತಿಯ ಅಭಿಷ್ಟಾರ್ಥಗಳನ್ನು ತೀರಿಸುತ್ತಿರುವ ಕಾಮಿತಾರ್ಥ ಪ್ರದಾತರು ಮತ್ತು ಪರಮ ಕರುಣಾಳುಗಳು. ಭಕ್ತರ ಸೇವೆಗಳನ್ನು ಪ್ರಾರ್ಥನೆಗಳನ್ನು ಅರಿತು ಅವರ ಅಭಿಲಾಷೆಗಳನ್ನು ಪೂರ್ತಿಗೊಳಿಸಿ ಇಹಲೋಕದಲ್ಲಿ ಸಮಸ್ತ ಸುಖ ಸಂಪತ್ತುಗಳನ್ನು ಕೊಟ್ಟು ಪರಲೋಕದ ಹಾದಿಯನ್ನು ಎಲ್ಲರಿಗೂ ತೋರಿಸುತ್ತಾ ಮೋಕ್ಷವನ್ನು ಕರುಣಿಸುವ ಸಾಮರ್ಥ್ಯ ಹೊಂದಿದ್ದಾರೆ. ಫಲ ಹೊಂದುವ ಆಸೆಯಿಂದ ಮಂತ್ರಾಲಯಕ್ಕೆ ಬಂದು ರಾಯರನ್ನು ಶ್ರೀ ರಾಘವೇಂದ್ರ ತೀರ್ಥರಿಗೆ ಭಕ್ತರ ಪ್ರೀತಿಯಿಂದ ಕರೆಯುವ ಹೆಸರೇ ರಾಯರು. ಅನನ್ಯ ಭಕ್ತಿಯಿಂದ ಸೇವಿಸಿ ನಿರಾಶೆಯಿಂದ ಬರಿಗೈಯಲ್ಲಿ ಹೋಗುವವರು ಯಾರೂ ಇಲ್ಲ. ತತ್ವ ಪ್ರಪಂಚದಲ್ಲಿ ಮೋಕ್ಷ ಕೊಡುವ ಸಾಮರ್ಥ್ಯ ಶ್ರೀಹರಿಯ ಒಬ್ಬರಿಗೆ ಇರುವುದು ಎಂದು ಸರ್ವರೂ ಒಪ್ಪಿರುವ ವಿಚಾರ. ಹಾಗೆಯೇ ಶ್ರೀಹರಿಯ ಅಪ್ಪಣೆಯಿಂದ ಮುಖ್ಯಪ್ರಾಣದೇವರಿಗೂ ಮೋಕ್ಷ ಕೊಡುವ ಶಕ್ತಿ ಇದೆ. ನಮ್ಮ ಶ್ರೀ ರಾಘವೇಂದ್ರ ಸ್ವಾಮಿಗಳು ಶ್ರೀಹರಿಯ ವಾಯುಗಳ ಅಂತರಂಗ ಭಕ್ತರಾಗಿ ಅವರ ವಿಶೇಷ ಅನುಗ್ರಹಕ್ಕೆ ಪಾತ್ರರಾದರು. ಆದ್ದರಿಂದ ಇವರು ಕೂಡ ಭಕ್ತರ ಲೌಕಿಕ ಅಭಿಲಾಷೆಗಳನ್ನು ಕೊಡುವುದಲ್ಲದೆ ಪಾರಲೌಕಿಕ ಫಲವಾದ ಮೋಕ್ಷ ಫಲವನ್ನು ಕೊಡಬಲ್ಲರು.